ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿಯಲ್ಲಿ ಬೇಸಿಗೆಯಲ್ಲಿ ಕೋಳಿ ಸಾಕಾಣಿಕೆದಾರರು ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಕುರಿತು ಡಾಕ್ಟರ್ BK Ramesh ಅವರೊಂದಿಗೆ ಸಂದರ್ಶನ ಕೇಳುವಿರಿ. ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು, ನಂತರ ಪೇಟೆ ಧಾರಣೆ. ಮೊದಲಿಗೆ ಕೆಲವು ಪ್ರಕಟಣೆಗಳು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾದಾಗ ಭೀಮಾ ಯೋಜನೆಯ ಮೂಲಕ ರೈತರಿಗೆ ಆರ್ಥಿಕ ನೆರವು ನೀಡಲು ಒಂದು ಹೆಜ್ಜೆ.
हमने फसल बीमा योजना को अधिक प्रभावी बनाया, उसके दायरे में ज्यादा किसानों को लाए।
ವಿಶ್ವಾಸ ಹೆಚ್ಚಾಗತ್ತೆ, ಸವಲತ್ತುಗಳು ಹೆಚ್ಚಾದಾಗ.
मेरी पॉलिसी मेरे हाथ।
ವಿಶ್ವಾಸ ಹೆಚ್ಚಾಗುತ್ತದೆ, ಮಾಹಿತಿ ನಮ್ಮ ಭಾಷೆಯಲ್ಲಿ ಸಿಕ್ಕಾಗ.
माझी पॉलिसी माझ्या हाती.
ವಿಶ್ವಾಸ ಹೆಚ್ಚಾಗುತ್ತದೆ, ನಿಮ್ಮ ಭೀಮಾ ಪಾಲಿಸಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿದಾಗ.
ಮಾರಿ ಪಾಲಿಸಿ ಮಾರೆ ಹಾತ್.
ವಿಶ್ವಾಸ ಹೆಚ್ಚಾಗುತ್ತದೆ, ಪಾಲಿಸಿಯ ಬಗ್ಗೆ ಮನೆ ಬಾಗಿಲಿಗೆ ಬಂದು ಮಾಹಿತಿಯನ್ನು ನೀಡಿದಾಗ.
ಎನ್ ಪಾಲಿಸಿ ಎನ್ ಕೈಯಲ್ಲಿ.
ನನ್ನ ಪಾಲಿಸಿ ನನ್ನ ಕೈಯಲ್ಲಿ ಅಭಿಯಾನದ ಮೂಲಕ ಭೀಮಾ ಕಂಪನಿ ತಲುಪಿಸುತ್ತಿದೆ ನಿಮ್ಮ ಭೀಮಾ ಫಸಲ್ ಪಾಲಿಸಿ ನಿಮ್ಮ ಬಳಿಗೆ.
ಬೆಳೆಗೆ ವಿಮೆ ಮಾಡಿರಿ, ತಕ್ಷಣ ರಕ್ಷಣೆ ಗಳಿಸಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಬೇಸಿಗೆಯಲ್ಲಿ ಕೋಳಿಗಳಿಗೆ ಏನೊಂದು ಪ್ರಮುಖವಾದಂತಹ ಆರೋಗ್ಯ ಸಮಸ್ಯೆಗಳು ಬರ್ತವೆ, ಆಮೇಲೆ ರೈತರು ಏನು ಒಂದು ವಿಶೇಷವಾಗಿ ಕೋಳಿ ಸಾಕಾಣಿಕೆದಾರರು ಏನು ಒಂದು ಮುಂಜಾಗ್ರತೆ ಕ್ರಮಗಳನ್ನ ತಗೋಬೇಕು ಅಂತಕ್ಕಂತ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರಿಗೆ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಗ್ರಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು ಮತ್ತು ಹಿರಿಯ ವಿಜ್ಞಾನಿಗಳಾದಂತ ಡಾಕ್ಟರ್ BK Ramesh ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನ ಮಾಡ್ಕೊಳ್ಳೋಂತ. ನಮಸ್ಕಾರ ಡಾಕ್ಟರ್ BK Ramesh ಅವರೇ.
ನಮಸ್ಕಾರ ಸರ್, ರೈತ ಬಾಂಧವರಿಗೂ ಸಹ ನಮಸ್ಕಾರ.
ಹೇಳಿ, ಮೊದಲನೇದಾಗಿ ಬೇಸಿಗೆಯಲ್ಲಿ ಕೋಳಿಗಳಿಗೆ ಬರ್ತಕ್ಕಂತ ಪ್ರಮುಖ ಸಮಸ್ಯೆಗಳ ಬಗ್ಗೆ ಹೇಳಿ ನಮ್ಮ ಒಂದು ರೈತರಿಗೆ.
ಕೋಳಿಗಳು ಅಂತ ಬಂದಾಗ ನಾವು ಬಹಳ ಮುಖ್ಯವಾಗಿ ಗಮನದಲ್ಲಿಡಬೇಕಾದ್ದು ಅವುಗಳ ದೈಹಿಕ ಉಷ್ಣತೆ. ಅವುಗಳ ದೈಹಿಕ ಉಷ್ಣತೆ ಸುಮಾರು 42 ಡಿಗ್ರಿ ಸೆಂಟಿಗ್ರೇಡ್ ಇರುತ್ತೆ. ಅಂದ್ರೆ ನಾವು ನಮ್ಮ ಮನುಷ್ಯರಿಗೆ ದೈಹಿಕ ಉಷ್ಣತೆ ಎಷ್ಟು ಅಂತ ಹೇಳಿದ್ರೆ ಅದು 37 ಡಿಗ್ರಿ ಸೆಂಟಿಗ್ರೇಡ್. ಅಂದ್ರೆ ದೇಹದ ಉಷ್ಣತೆಯನ್ನೇ ಸುಮಾರು ನಮ್ಮ ದೇಹದ ಉಷ್ಣತೆಗಿಂತ 5 ಡಿಗ್ರಿ ಸೆಂಟಿಗ್ರೇಡ್ ನಷ್ಟು ಜಾಸ್ತಿ ಇರುತ್ತೆ. ಇದು ಬಹಳ ಮುಖ್ಯವಾಗಿ ಗಮನದಲ್ಲಿಡಬೇಕಾದಂತ ಅಂಶ ರೈತ ಬಾಂಧವ. ಹಾಗಾಗೇನೆ ಕೋಳಿಗಳನ್ನ ಮುಟ್ಟಿದ್ರೆ ತುಂಬಾ ಬಿಸಿ ಇದೆ ಅಂತ ಹೇಳ್ತಕ್ಕಂಥದ್ದು.
ಹೌದೌದು.
ಅಂದ್ರೆ ದೇಹದ ಉಷ್ಣತೆನೇ ಜಾಸ್ತಿ.
ಹ್ಮ್
ಹಾಗಿದ್ದಾಗ ಅವುಗಳಿಗೆ ಒಂದು ಕಂಫರ್ಟಬಲ್ ಝೋನ್ ಅಂತ ಇರ್ತದೆ. ಹಿತಕರವಾದಂತ ಉಷ್ಣತೆ ಎಷ್ಟಿರಬೇಕು ಅಂತ ನಾವು ನೋಡ್ತಾ ಹೋದ್ರೆ 13 ಡಿಗ್ರಿಯಿಂದ 24 ಡಿಗ್ರಿ ಸೆಂಟಿಗ್ರೇಡ್ ವರೆಗೂ ಬಹಳ ಅವು ಆರಾಮದಾಯಕವಾಗಿರ್ತವೆ.
ಹ್ಮ್ ಹ್ಮ್ ಹ್ಮ್
ಜೊತೆಯಲ್ಲಿ ವಾತಾವರಣ ಆ ಉಷ್ಣತೆ ಇದ್ರೆ, ಆ ತಾಪಮಾನ ಇದ್ರೆ 24 ಡಿಗ್ರಿವರೆಗೂನು ಅವು ಬಹಳ ಚೆನ್ನಾಗಿ ಅವುಗಳ ಆರೋಗ್ಯ ಇರುತ್ತೆ.
ಹ್ಮ್
ಜೊತೆಯಲ್ಲಿ ಅವುಗಳ ಉತ್ಪಾದನಾ ಮಟ್ಟ, ಅದು ನಾವು ಮಾಂಸದ ಕೋಳಿಗಳಲ್ಲಾದ್ರೆ ಅವುಗಳ ದೇಹ ತೂಕ, ಮೊಟ್ಟೆ ಕೋಳಿಗಳಲ್ಲಾದ್ರೆ ಅವುಗಳ ಮೊಟ್ಟೆ ಇಡ್ತಕ್ಕಂಥ ಪ್ರಮಾಣ ಹೆಚ್ಚಾಗಿರೋದನ್ನ ನೋಡ್ತೇವೆ.
ಹ್ಮ್
ಕೋಳಿ ಮನೆ ಉಷ್ಣತೆ ಬಹಳ ಮುಖ್ಯ ನಮ್ಗೆ.
ಹ್ಮ್
ಅದು ಈ 38 ಡಿಗ್ರಿ ಸೆಂಟಿಗ್ರೇಡ್ ಗಿಂತ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಒಳಗೇನೆ ಇರೋ ರೀತಿಯಲ್ಲಿ ನಾವು ಎಚ್ಚರಿಕೆಯನ್ನು ವಹಿಸಬೇಕು. ನಾವು ಈಗ ನಾನು ಈಗಾಗಲೇ ಹೇಳ್ದಾಗೆ 24 ಡಿಗ್ರಿ ಸೆಂಟಿಗ್ರೇಡ್ ವರೆಗೂ ಕಂಫರ್ಟಬಲ್ ಝೋನ್.
ಹ್ಮ್
24ಕ್ಕಿಂತ ಮೇಲೆ ಹೋದ ಹೋದ ಹಾಗೇನೆ ಅವುಗಳಿಗೆ ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳು ಶುರುವಾಗ್ತವೆ.
ಓಹೋ.
ಆದ್ರೆ ಅದು 37, 38 ತಲುಪಿದ್ರೆ ಅದು ಹೆಚ್ಚು ತೊಂದರೆ ಕೊಡ್ತಕ್ಕಂತ ಅಂಶ. ಈಗ ನಮ್ ಬೇಸಿಗೆಯಲ್ಲಿ ಅದರಲ್ಲೂ ನಾವು ಬಳ್ಳಾರಿ, ರಾಯಚೂರು ಈ ಭಾಗದಲ್ಲೆಲ್ಲ ನಮಗೆ ಏಪ್ರಿಲ್ ಮೇ ಅಲ್ಲಿ 40, 41, 42 ಬಹಳ ಸಾಮಾನ್ಯವಾಗಿ ನೋಡ್ತಕ್ಕಂಥ.
ಹೌದೌದು ಹೌದು.
ಹಾಗಾಗಿ ಕೋಳಿ ಮನೆಯ ವಾತಾವರಣ ಸಹ, ಕೋಳಿ ಮನೆಯಲ್ಲಿರ್ತಕ್ಕಂತಹ ಉಷ್ಣತೆ, ತಾಪಮಾನ ಸಹ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂಥವ್ರು ಅತಿ ಹೆಚ್ಚಿನ ಎಚ್ಚರಿಕೆಯನ್ನ ವಹಿಸಬೇಕು. ಮತ್ತೆ ಕೋಳಿ ಮನೆಯ ವಾತಾವರಣ ಹೆಚ್ಚಾಗದ ರೀತಿ, ಅಂದ್ರೆ ತಾಪಮಾನ ಹೆಚ್ಚಾಗದ ರೀತಿಯಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೆ ನಾವು ಮೊದಲೇ ಸಿದ್ಧತೆಯನ್ನ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಈ ಸಂದರ್ಭದಲ್ಲಿ ನಾವು ಒಂದು ವಿಚಾರ ಹೇಳ್ಬೇಕಂತ ಹೇಳಿದ್ರೆ, ಕೋಳಿ ಮನೆ ಕಟ್ಟುವಂತ ಸಂದರ್ಭದಲ್ಲೇನೆ ಕೆಲವು ವಿಚಾರಗಳನ್ನ ರೈತರು ಗಮನಿಸಬೇಕಾದದ್ದು.
ಅಲ್ಲಿಂದ ಚಾಲು ಆಗ್ಬೇಕಿದು.
ಚಾಲು ಆಗ್ತದೆ ಆಕ್ಚುಲಿ. ಅದರಲ್ಲಿ ಬಹಳ ಮುಖ್ಯವಾಗಿ ಕೋಳಿ ಮನೆಯ ಅಗಲ ಯಾವಾಗ್ಲೂ 30 ಅಡಿಗಿಂತ ಹೆಚ್ಚಿರಬಾರ್ದು. ಉದ್ದ ಎಷ್ಟಾದ್ರೂ ಇರ್ಬೋದು. ಕೋಳಿ ಜಾಸ್ತಿ ಆದಂಗೆ ಉದ್ದ ಜಾಸ್ತಿ ಮಾಡ್ಕೊಳ್ಳಿ ರೈತರು, ಅಗಲ ಮಾತ್ರ 30 ಅಡಿಗಿಂತ ಹೆಚ್ಚಿರಬಾರ್ದು. ತಿಳಿದಂತ ಕೋಳಿ ಸಾಕಾಣಿಕೆದಾರರು ಸಾಮಾನ್ಯವಾಗಿ ಇದನ್ನು ಮೀರಲ್ಲ. ಯಾಕಂತ ಹೇಳಿದ್ರೆ ಎರಡೂ ಬದಿಯಲ್ಲಿ ಇರ್ತಕ್ಕಂತ ಕಿಟಕಿಗಳಿಂದ ಏನು ಕ್ರಾಸ್ ವೆಂಟಿಲೇಷನ್ ಇರುತ್ತೆ, ಗಾಳಿ ಬರುತ್ತೆ, ಅದು ಸರಾಗವಾಗಿ ಇನ್ನೊಂದು ಕಿಟಕಿ ಮೂಲಕ ಹಾದೋಗಾಗಿರ್ಬೇಕು. ಇಲ್ಲ ಅಂತ ಹೇಳಿದ್ರೆ ಒಂದು ತಾಪಮಾನ ಕಡಿಮೆ ಆಗೋದಿಲ್ಲ, ಇನ್ನೊಂದು ಅಮೋನಿಯಾ ಅನಿಲದ ಸಂಗ್ರಹ ಜಾಸ್ತಿ ಆಗ್ಬಿಟ್ಟು ಕೋಳಿಗಳಿಗೆ ಆರೋಗ್ಯದ ಸಮಸ್ಯೆಯನ್ನು ಉಂಟು ಮಾಡ್ತದೆ. ಮೊದಲನೇದು ಕೋಳಿ ಮನೆ ಅಗಲದ ಬಗ್ಗೆ ಹೆಚ್ಚು ಮುಖ್ಯವಾಗಿ ಗಮನ ವಹಿಸಬೇಕು. ಮತ್ತೆ ಗಾಳಿ ಕಿಂಡಿಗಳು ಬಹಳ ಮುಖ್ಯ. ಕೋಳಿ ಮನೆಯಲ್ಲಿ ಕೋಳಿ ಸಾಕಾಣಿಕೆದಾರರಿಗೆ, ಅದರಲ್ಲೂ ಬಳ್ಳಾರಿ, ರಾಯಚೂರಿನಂತಹ ಭಾಗಗಳಲ್ಲಿ ಕೋಳಿ ಸಾಕಾಣಿಕೆಯನ್ನ ಮಾಡ್ತಕ್ಕಂಥವ್ರು ಎರಡೂ ಬದಿಗಳಲ್ಲಿ ನಾವು ಸಾಮಾನ್ಯ ಕೋಳಿ ಮನೆಯ ದಿಕ್ಕನ್ನು ಹೇಗೆ ಕಟ್ತೀವಿ ಅನ್ನೋದು ಮುಖ್ಯ. ಇಲ್ಲಿ ಪೂರ್ವಕ್ಕೆ ಅಥವಾ ಪಶ್ಚಿಮಕ್ಕೆ ಮುಖವಾಗಿ ನಾವು ಮುಖ ಮಾಡ್ಬಿಟ್ಟು ಕೋಳಿ ಮನೆಗಳನ್ನು ಕಟ್ಟಬೇಕು. ಅಂದ್ರೆ ಅವುಗಳ ಉದ್ದ ಏನಿರುತ್ತೆ ದಕ್ಷಿಣ ಅಥವಾ ಉತ್ತರಕ್ಕಿರ್ತದೆ. ಈಗ ಮಾಡೋದ್ರಿಂದ ಬಿಸಿಲು ಹೆಚ್ಚು ಪ್ರಮಾಣದಲ್ಲಿ ಕೋಳಿ ಮನೆ ಒಳಗೆ ಬರೋದಿಲ್ಲ. ಸೊ ಹಾಗಾಗಿ ಪೂರ್ವಕ್ಕೆ ಅಥವಾ ಪಶ್ಚಿಮಕ್ಕೆ ಮುಖ ಮಾಡಿ ಕಟ್ತಕ್ಕಂಥದ್ದು ಕೋಳಿ ಮನೆ ಬಹಳ ಮುಖ್ಯ. ಹಾಗೆ ಮಾಡಿದಾಗ ಉದ್ದದಲ್ಲಿ ಏನಿರುತ್ತೆ ಅಲ್ಲಿ ಕಿಟಕಿಗಳಿರುತ್ತೆ ಎರಡು ಬದಿಯಲ್ಲಿ. ಆ ಕಿಟಕಿಗಳು ತುಂಬಾ ದೊಡ್ಡ ಕಿಟಕಿಗಳನ್ನ ನಾವು ಆಕ್ಚುಲಿ ಕೋಳಿಗಳು ಯಾವ ವಯಸ್ಸಿನಲ್ಲಿದಾವೆ ಅದರ ಆಧಾರದ ಮೇಲೂ ಕಿಟಕಿಗಳ ಎತ್ತರವನ್ನ ಹೇಳ್ತೇವೆ. ಸಾಮಾನ್ಯವಾಗಿ ಈ ಮೊಟ್ಟೆ ಕೋಳಿಗಳನ್ನು ಸಾಕ್ತಕ್ಕಂಥವ್ರು ಸಂಪೂರ್ಣ ಕೆಳಗೆ ಗೋಡೆನೇ ಇರೋದಿಲ್ಲ, ಸಂಪೂರ್ಣ ಜಾಲತೆಯನ್ನ ಇಟ್ಟಿರ್ತಾರೆ. ಯಾಕೆಂದ್ರೆ ಅಷ್ಟು ಪ್ರಮಾಣದ ಗಾಳಿ ಒಳಗ್ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ಇದು ಬೇಸಿಗೆಯಲ್ಲಿ ಬಹಳ ಅನುಕೂಲ ಮಾಡುತ್ತೆ. ಗಾಳಿ ಸರಿಯಾಗಿ ಆಡದೇ ಇದ್ರೆ ಸಹ ಅಲ್ಲಿ ಇರ್ತಕ್ಕಂತಹ ತಾಪಮಾನವನ್ನ ಹೊರಗೆ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ನಾವ್ ಯಾವುದೇ ಮೆಜರ್ಸ್ ಅನ್ನ ತಗೊಂಡ್ರು. ಹಾಗಾಗಿ ಗಾಳಿ ಕಿಂಡಿಗಳು ಸಹ ಬಹಳ ಪ್ರಮುಖವಾದಂತಹ ಪಾತ್ರವನ್ನ ವಹಿಸ್ತವೆ.
ಇನ್ನ ಈ ಮನೆ ಚಾವಣಿ ಅದು ಹೇಗಿರ್ಬೇಕು? ಮೇಲ್ಚಾವಣಿ ಹೇಗೆ?
ಚಾವಣಿ ಸಹ ಮುಖ್ಯ. ಈಗ ನಾವು ಉಷ್ಣತೆ ಅಥವಾ ಉಷ್ಣಾಂಶ ತಾಪಮಾನ ಜಾಸ್ತಿ ಆಯ್ತು, ಕೋಳಿಗಳಿಗೆ ಅವುಗಳನ್ನ ತಡ್ಕೊಳಕ್ ಆಗ್ತಾ ಇಲ್ಲ ಅಂದ ತಕ್ಷಣ ಅವುಗಳು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು ಕೋಳಿಗಳಲ್ಲಿ ಬೆವರು ಗ್ರಂಥಿಗಳಿಲ್ಲ.
ನಮ್ ತರ ಬೆವರೋದಿಲ್ಲ. ಹಾಗಾಗಿ ಅವುಗಳ ತಾಪಮಾನವನ್ನ ಹೊರಗೆ ಹಾಕ್ಲಿಕ್ಕೆ ಬೇರೆ ವ್ಯವಸ್ಥೆ ಇಲ್ಲ. ಅವುಗಳು ಏನಿದ್ರು ಉಸಿರಾಟದ ಮೂಲಕ ಹೊರಗೆ ಹಾಕ್ಬೇಕು, ಅಥವಾ ತಮ್ಮ ಚರ್ಮದ ಇಡೀ ದೇಹನೇ ಮತ್ತೆ ಗರಿಗಳಿಂದ ಮುಚ್ಚಲ್ಪಟ್ಟಿದೆ. ಹಾಗಾಗಿ ಅಲ್ಲೂ ಸಹ ಉಷ್ಣಾಂಶವನ್ನು ಹಾಕ್ಲಿಕ್ಕೆ ಅವುಗಳಿಗೆ ಹೆಚ್ಚು ವ್ಯವಸ್ಥೆ ಇಲ್ಲ ದೇಹದಲ್ಲಿ. ಹಾಗಾಗಿ ಮೇಲೆ ಜುಟ್ಟೇನಿರುತ್ತೆ ಅಂತ ಸಣ್ಣ ಭಾಗಗಳಿಂದ ಒಂದಿಷ್ಟು ಉಷ್ಣಾಂಶ ಹೊರಗೋಗ್ತದೆ. ಆದ್ರೆ ಉಸಿರಾಟದಿಂದ ಅವುಗಳು ಹೆಚ್ಚು ಉಷ್ಣಾಂಶವನ್ನ ಹೊರಗೆ ಹಾಕ್ಲಿಕ್ಕೆ ನೋಡ್ತವೆ. ತಾಪಮಾನ ಹೆಚ್ಚಾದಂತೆ ಯಾವಾಗ್ಲೂ ನೋಡ್ಬೋದು, ಕೋಳಿಗಳು ಬಾಯಿ ತೆರೆದು ಬಿಟ್ಟೇನೆ ಹೊರಗೆ ಹಾಕ್ಲಿಕ್ಕೆ ನೋಡ್ತಾ ಇರ್ತವೆ. ಅಂತ ಸಂದರ್ಭದಲ್ಲಿ ನಾವು ಈ ಕೋಳಿ ಮನೆಯನ್ನು ತಂಪಾಗಿಡೋದು ಹೇಗೆ ಅಂತ ನೋಡಿದಾಗ ಚಾವಣಿ ಬಹಳ ಮುಖ್ಯವಾಗಿ. ಚಾವಣಿಗೆ ಬಂದಾಗ ನಾವೀಗ ಲೋಕಲ್ ಆಗಿ ಏನು ಕೋಳಿ ಫಾರ್ಮ್ಗಳನ್ನ ಮಾಡ್ತಿರ್ತಾರೆ, ಬಹಳ ಸರಳವಾಗಿ ಚಾವಣಿ ಮೇಲೆ ಈ ತೆಂಗಿನ ಗರಿಗಳನ್ನ ಶಾಖವನ್ನು ಹೀರ್ತಕ್ಕಂಥದ್ದಕ್ಕೆ ನಾವು ವ್ಯವಸ್ಥೆ ಮಾಡ್ಕೋಬೇಕು. ತೆಂಗಿನ ಗರಿ ಅಥವಾ ಹುಲ್ಲಿನ ಹಾಸುಗಳನ್ನ ಹಾಕೊಂಡ್ಬಿಟ್ಟು ಹೆಚ್ಚು ಶಾಖ ಮನೆ ಒಳಗ್ ಬರ್ದ ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು. ಮತ್ತೆ ಬಹಳ ಮುಖ್ಯವಾಗಿ ಕೋಳಿ ಮನೆಯ ಎತ್ತರ ಏನಿದೆ ಅದು ಬಹಳ ಮುಖ್ಯ. ಗಾಳಿ ಸರಾಗವಾಗಿ ಆಡ್ಬೇಕಂತ ಹೇಳಿದ್ರೆ ಮಧ್ಯಭಾಗದಲ್ಲಿ ನಾವೇನು ಎತ್ತರ ಇರುತ್ತೆ ಅದು ಕನಿಷ್ಠ 12 ಅಡಿ ಎತ್ತರ ಇರ್ಬೇಕಂತ ಹೇಳ್ತೀವಿ. ಸೈಡ್ ವಾಲ್ಸ್ 6ರಿಂದ 8 ಅಡಿ ಎತ್ತರ ಇರ್ಬೇಕು. ಹಾಗಿದ್ರೆ ಸುಲಭವಾಗಿ ಗಾಳಿ ಸರಾಗವಾಗಿ ಆಡ್ತಕ್ಕಂಥದ್ದು. ಮತ್ತೆ ಸೈಡ್ ವಾಲ್ಸ್ ಅಲ್ಲಿ ಒಂದಿಷ್ಟು ಹೊರಚಾಚಿರುತ್ತೆ ಚಾವಣಿ, ಅದು ಸಹ ಮುಖ್ಯ. ಹೊರಚಾಚಿ ಇರ್ತಕ್ಕಂಥ ಚಾವಣಿ ಸುಮಾರು 3 ಅಡಿವರೆಗೂ ಹೊರಚಾಚಿ ಇರ್ಬೇಕಂತ ಹೇಳ್ತೀವಿ ನಾವು. ಅದು ಯಾಕೆ ಮುಖ್ಯ ಅಂತ ಹೇಳಿದ್ರೆ ನೇರವಾದಂತ ಬಿಸಿಲು ಮನೆ ಒಳಗ್ ಬರ್ದ ರೀತಿಯಲ್ಲೂ ಅದು ಸ್ವಲ್ಪ ತಡೆಯುತ್ತೆ. ಸೊ ಇದು ಸಣ್ಣ ಸಣ್ಣ ಅಳವಡಿಕೆಗಳು ಸಹ ಕೋಳಿ ಮನೆಯನ್ನು ಕಟ್ಟತಕ್ಕಂಥ ಸಂದರ್ಭದಲ್ಲಿ ನಿರ್ವಹಣೆಗೆ ಬಹಳ ಅನುಕೂಲ ಮಾಡ್ತವೆ ಅಂತಕ್ಕಂಥದ್ದು. ಇನ್ನೊಂದು ನಾನೀಗಾಗಲೇ ಹೇಳಿದಾಗೆ ಉಸಿರಾಟದ ಮೂಲಕ ಅವು ತಮ್ಮ ತಾಪಮಾನವನ್ನು ಹೊರಗೆ ಹಾಕೋದ್ರಿಂದ ಆ ಸಂದರ್ಭದಲ್ಲಿ ಸಾಕಷ್ಟು ನೀರಿನ ಅಂಶನೂ ದೇಹದಿಂದ ಹೊರಗೋಗ್ಬಿಡ್ತದೆ ಉಸಿರಾಟದ ಮೂಲಕ. ಹಾಗಿದ್ದಾಗ ಶುದ್ಧವಾದಂತಹ ನೀರು ಅವುಗಳಿಗೆ ಯಾವಾಗ ಕುಡಿಬೇಕನ್ಸುತ್ತೋ ಹಾಗೆ ಲಭ್ಯ ಇರ್ತಕ್ಕಂಥ ನೋಡ್ಕೊಳ್ಳೋದು ಬಹಳ ಮುಖ್ಯ. ಆದ್ರೆ ಬೇಸಿಗೆಯ ಸಂದರ್ಭದಲ್ಲಿ ನಾವು ಹೆಚ್ಚು ತಣ್ಣಗಿರ್ತಕ್ಕಂತಹ ನೀರನ್ನ ಒಂದು 10ರಿಂದ 12 ಡಿಗ್ರಿ ಸೆಂಟಿಗ್ರೇಡ್ ಇರ್ತಕ್ಕಂತಹ ನೀರನ್ನ ಕೋಳಿಗಳಿಗೆ ಕೊಡುವಂತ ವ್ಯವಸ್ಥೆ ಮಾಡಿದ್ರೆ ಅವುಗಳು ಹೆಚ್ಚು ನೀರನ್ನ ಸೇವಿಸ್ತವೆ. ಕೋಳಿ ಸಾಕಾಣಿಕೆಯಲ್ಲಿ ಇದು ಬೇಸಿಗೆಯಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಆಹಾರ ತಿನ್ನೋದಕ್ಕಿಂತ ಹೆಚ್ಚು ನೀರನ್ನು ಕುಡಿಲಿಕ್ಕೆ ಬಯಸ್ತವೆ. ಅದರಲ್ಲೂ ಮಧ್ಯಾಹ್ನದ ಸಂದರ್ಭದಲ್ಲಿ ತುಂಬಾ ಅತಿ ಹೆಚ್ಚು ಬಿಸಿಲಿದ್ದಾಗ ಅವುಗಳು ನೀರಿಗೆ ಹೆಚ್ಚು ಅವುಗಳಿಗೆ ಬೇಡಿಕೆ ಇರ್ತದೆ, ನೀರನ್ನು ಕುಡಿತವೆ. ಅದ್ರ ಮೂಲಕ ತಮ್ಮ ದೇಹದ ಉಷ್ಣತೆಯನ್ನ ಹೊರಗೆ ಹಾಕ್ತಕ್ಕಂಥದ್ದನ್ನು ನೋಡ್ತೀವಿ. ಹಾಗಾಗಿ ಕೋಳಿಗಳಿಗೆ ತಣ್ಣನೆಯ ನೀರನ್ನು ಕೊಡ್ತಕ್ಕಂಥದ್ದು, ನಾವು ತಣ್ಣನೆಯ ನೀರು ಕೊಡ್ತೀವಿ, ವ್ಯವಸ್ಥೆ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಬಹಳ ಮುಖ್ಯವಾಗಿ ನಾವು ಗಮನಿಸದೇ ಇರೋದು ರೈತರು ಅವುಗಳ ಮೇಲೆ ಓವರ್ ಹೆಡ್ ಟ್ಯಾಂಕ್ ಇಟ್ಕೊಂಡಿರ್ತಾರೆ ನೀರ್ ಸಪ್ಲೈ ಮಾಡ್ಲಿಕ್ಕೆ. ಅದು ಈ ಭಾಗದಲ್ಲಿ ತುಂಬಾ ಬಿಸಿ ಆಗೋದನ್ನ ನಾವು ನೋಡ್ತೀವಿ. ನೀರೇನೆ ಹೀಟ್ರಲ್ಲಿ ಕಾಯಿಸ್ದಂಗಿರ್ತದೆ. ಸೊ ಆ ಓವರ್ ಹೆಡ್ ಟ್ಯಾಂಕ್ ಅನ್ನ ಕವರ್ ಮಾಡ್ಬಿಟ್ಟು ಅದ್ರಲ್ಲಿ ಇರ್ತಕ್ಕಂತ ನೀರು ಬಿಸಿ ಆಗದೆ ಇರೋ ಹಾಗೆ ಏನಾದ್ರೂ ವ್ಯವಸ್ಥೆಗಳನ್ನ ಮಾಡ್ಕೋಬೇಕು. ಹಾಗೇನೆ ಅದ್ರ ಮೂಲಕ ಬರ್ತಕ್ಕಂತ ಪೈಪ್ಗಳೇನಿದೆ ಆ ಪೈಪ್ಗಳನ್ನು ಸರಿಯಾದ ರೀತಿಯಲ್ಲಿ ಕವರ್ ಮಾಡಬೇಕು. ಬರ್ತಕ್ಕಂತ ನೀರು ತಣ್ಣದಾಗೆ ಇರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡ್ರೆ ಇದು ಬಹಳ ಮುಖ್ಯವಾದಂತ ವ್ಯವಸ್ಥೆ. ಅಂದ್ರೆ ಕೋಳಿ ಸಾಕಾಣಿಕೆದಾರರು ಈಗ್ಲೇನೆ ಆ ಟ್ಯಾಂಕ್ ಅನ್ನ, ಆ ಪೈಪ್ ಗಳನ್ನ ಕ್ಲೀನ್ ಮಾಡ್ಕೊಂಡು ಸಹ ಇಟ್ಕೊಳ್ಬೇಕು. ಇಲ್ಲಾಂದ್ರೆ ನೀರಿನ ಮೂಲಕ ರೋಗಗಳು ಹಾಕ್ತಕ್ಕಂಥ ಸಾಧ್ಯತೆ ಯಾವಾಗ್ಲೂ ಹೆಚ್ಚು ಕೋಳಿ ಸಾಕಾಣಿಕೆಯಲ್ಲಿ.
ಹ್ಮ್. ಹೌದೌದು ಹೌದು.
ಆದ್ರೆ ಕ್ಲೀನ್ ಮಾಡೋದ್ರ ಜೊತೆಯಲ್ಲಿ ಮುಂದೆ ಅದು ಬಿಸಿ ಆಗದ ರೀತಿಯಲ್ಲಿ ಏನೆಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕು, ಒಂದು ಕವರಿಂಗ್ಸ್ ಏನಾದ್ರೂ ಬೇಕಾಗ್ತದ, ಆ ತರದ ವ್ಯವಸ್ಥೆಗಳ ಬಗ್ಗೆನೂ ಸಹ ಅವರು ಯೋಚನೆ ಮಾಡ್ಬೇಕು.
ಹ್ಮ್. ಅಂದ್ರೆ ಕೋಳಿ ಸಾಕಾಣಿಕೆ ಮನಿ ಅವಿಗೆ ಕುಡಿ ನೀರಿನ ಒಂದು ವ್ಯವಸ್ಥೆ ಇರಬಹುದು, ಸುತ್ತಮುತ್ತ ಒಳ್ಳೆ ಗಾಳಿ, ತಂಪಾಗಿರ್ತಕ್ಕಂತ ಗಿಡ ಮರಗಳನ್ನ ನೆಡೋದು, ಇವೆಲ್ಲ ಬಹಳ ಮುಖ್ಯ ಅಂತಿರ್ತಾವ.
ಬಹಳ ಮುಖ್ಯ. ಕೋಳಿ ಮನೆಯ ಸುತ್ತ ಯಾವಾಗ್ಲೂ ನಾವು ಮರಗಳಿರ್ಬೇಕಂತ ಹೇಳ್ತೇವೆ.
ಹ್ಮ್
ಅಂದ್ರೆ ತಂಪು ವಾತಾವರಣವನ್ನ ಅದು ಕಲ್ಪಿಸುತ್ತೆ ಅನ್ನೋ ದೃಷ್ಟಿಯಲ್ಲಿ ಕೋಳಿ ಮನೆಯ ಸುತ್ತ ವಾತಾವರಣ ಇರ್ಬೇಕು.
ಹ್ಮ್
ಈಗ ನಾವು ಉದಾಹರಣೆಗೆ ಕೋಳಿ ಉದ್ಯಮದಲ್ಲಿ ಅತಿ ಹೆಚ್ಚು ಕೋಳಿಗಳನ್ನು ಸಾಕೋ ಪ್ರದೇಶ ತಮಿಳುನಾಡಲ್ಲಿ ಒಂದು ನಾಮಕ್ಕಲ್ ಅಂತ ಒಂದು ಪ್ರದೇಶ ಇದೆ.
ಹ್ಮ್.
ಅದು ನಮ್ಮ ಬಳ್ಳಾರಿ ಮತ್ತೆ ರಾಯಚೂರು ಈ ಭಾಗಗಳು, ನಮ್ಮ ಕಲ್ಯಾಣ ಕರ್ನಾಟಕ ಭಾಗಗಳಿಗೆ ಏನು ಪ್ರತ್ಯೇಕವಾಗಿಲ್ಲ, ಅದು ವ್ಯತಿರಿಕ್ತವಾಗೇನಿಲ್ಲ, ಅಷ್ಟೇ ಟೆಂಪರೇಚರ್, ನಮ್ಗಿಂತ ಇನ್ನೂ ಹೆಚ್ಚಿರುತ್ತೆ.
ಅಷ್ಟೇ ಟೆಂಪರೇಚರ್ ಇರುತ್ತೆ ಅಲ್ಲಿ. ಹ್ಮ್ ಹ್ಮ್ ಹ್ಮ್
ಆದ್ರೂ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಕೋಳಿ ಸಾಕಾಣಿಕೆ ಇರ್ತಕ್ಕಂಥ ಪ್ರದೇಶ ಅದು.
ಹ್ಮ್.
ಸೊ ಅಂದ್ರೆ ಅಲ್ಲಿ ಅವರು ಈ ಎಲ್ಲ ಅಳವಡಿಕೆಗಳನ್ನು ಬಹಳ ಮುತುವರ್ಜಿಯಿಂದ
ಹೌದು.
ಮಾಡ್ತಾರೆ. ಮತ್ತೆ ಈಗೆಲ್ಲ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೋಳಿಗೆ ಸಾಕಾಣಿಕೆ ಮಾಡ್ತಕ್ಕಂಥವ್ರು ಈ EC house ಗಳಂತ ಬಂದಿದೆ. ಅಂದ್ರೆ ಎನ್ವೈರನ್ಮೆಂಟಲಿ ಕಂಟ್ರೋಲ್ಡ್ ಹೌಸಸ್ ಅಂತ.
ಹ್ಮ್
ಅವರು ಕೋಳಿಗಳನ್ನ ನಾನು ಹೇಳಿದ್ನಲ್ಲ ಎಷ್ಟು ಟೆಂಪರೇಚರ್ ಇದ್ರೆ ಅವುಗಳಿಗೆ ಸೂಕ್ತ ಅಂತ ಹೇಳಿ 24 ಅಷ್ಟನ್ನ ಮೇಂಟೈನ್ ಮಾಡ್ತಾರ ಅವ್ರು.
ಹ್ಮ್ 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 ಹ್ಮ್. ಓ, ಅಷ್ಟು ಮೇಂಟೈನ್ ಮಾಡ್ತಾರೆ. ಓಹೋ.
ಅದಕ್ಕೆ ಕೂಲರ್ಸ್ ಹಾಕೊಂಡಿರ್ತಾರೆ. ನಾವು ಹೇಗೆ ನಮ್ಮ ಮನೆಗಳಲ್ಲಿ ಕೂಲರ್ಸ್ ಹಾಕೋತೀವಿ, ಕೂಲರ್ಗಳು ನೀರುಗಳನ್ನ ಸಿಂಪಡಣೆ ಮಾಡ್ತಾ ಗಾಳಿಗಳು ಬರೋ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ.
ಕೂಲರ್ ಹಾಕ್ತಿವಿ. ಹೌದು. ಹ್ಮ್
ಮತ್ತೆ ದೊಡ್ಡ ದೊಡ್ಡ ಕೋಳಿ ಫಾರಂನವರು ಫ್ಯಾನ್ ಗಳನ್ನ ಹಾಕುವಂತದ್ದು, ಹಾಗೇನೆ ಫಾಗರ್ಸ್ ಅಂತ, ಅಂದ್ರೆ ನೀರಿನ ಸಣ್ಣ ಸಣ್ಣ ಹನಿಗಳ ರೂಪದಲ್ಲಿ ಮಿಸ್ಟ್ ತರ ನೀರು ಸ್ಪ್ರಿಂಕಲ್ ಆಗ್ತಾ ಇರುತ್ತೆ.
ಹ್ಮ್. ಮಿಸ್ಟ್ ಮಿಸ್ಟ್ ಆಗಿ ಬರ್ತಿರ್ಬೇಕು ನೀರು. ಹೌದು.
ಅಂದ್ರೆ ಕಂಟಿನ್ಯೂಸ್ ಆಗಿ ಆಗಲ್ಲ, ಹೆಚ್ಚು ಟೆಂಪರೇಚರ್ ಇರ್ತಕ್ಕಂಥ ಮಧ್ಯಾಹ್ನದ ಸಮಯದಲ್ಲಿ ಒಂದಿಷ್ಟು ಗ್ಯಾಪ್ ಅನ್ನ ಕೊಡ್ತಾ ಕೊಡ್ತಾ ಮಿಸ್ಟ್ ಅನ್ನು ಬರೋ ಹಾಗೆ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ನೀರು ಹಾಕೋದು ಅಂದ ತಕ್ಷಣ ಇಲ್ಲಿ ನಾವು ಅನೇಕ ರೈತರಲ್ಲಿ ನೋಡ್ತೀವಿ, ಕೆಲವರು ನೇರವಾಗಿ ಕೋಳಿಗಳ ಮೇಲೇನೆ ನೀರನ್ನು ಹಾಕ್ತಾರೆ.
ಹ್ಮ್. ಓಹೋ. ಹ್ಮ್
ಅದು ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಮಾಡ್ಬೋದು.
ಹ್ಮ್
ಆದ್ರೆ ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ್ದು ಕೋಳಿಗಳನ್ನ ಹೇಗೆ ಸಾಕಿರ್ತಾರೆ ಅನ್ನೋದು. ಕೋಳಿಗಳನ್ನ ಎರಡು ರೀತಿಯಲ್ಲಿ ಸಾಕಾಣಿಕೆ ಮಾಡಿದ್ರು. ಒಂದು ನೆಲದ ಮೇಲೆ, ಅದನ್ನ ನಾವು ಡೀಪ್ ಲಿಟರ್ ಸಿಸ್ಟಮ್ ಅಂತ ಹೇಳ್ತೀವಿ, ಕೆಳಗೆ ಹೊಟ್ಟನ್ನ ಹಾಕೊಂಡ್ಬಿಟ್ಟು ಸಾಕ್ತಕ್ಕಂಥದ್ದು.
ಹ್ಮ್. ಹೌದು ಹೌದು.
ಇನ್ನೊಂದು ಕೇಜ್ಗಳಲ್ಲಿ ಪಂಜರ ಪದ್ಧತಿಯಲ್ಲಿ ಸಾಕ್ತಕ್ಕಂಥದ್ದು.
ಪಂಜರ ಪದ್ಧತಿ, ಪಂಜರ.
ಈ ನೆಲದ ಮೇಲೆ ಸಾಕಿದಾಗ ಈ ಲಿಟ್ಟರ್ ಏನಿರುತ್ತೆ ಕೆಳಗೆ ಹಾಕಿರ್ತಕ್ಕಂತಹ ಹೊಟ್ಟು ಅದೆಲ್ಲ, ಅದು ಒದ್ದೆ ಆಗಬಾರ್ದು.
ಹ್ಮ್. ಹೌದು.
ಒದ್ದೆ ಹಾಗೆ ಹಾಗೆ ಉಳಿದ್ರೆ ಮತ್ತೆ ಈಗ ಹೆಚ್ಚು ನೀರನ್ನು ಹಾಕಿದಾಗ ಇಮ್ಯುನಿಟಿ ಜಾಸ್ತಿ ಆಗ್ಬಿಡ್ತದೆ.
ಹ್ಮ್.
ಆರ್ದ್ರತೆ ಜಾಸ್ತಿ ಆದಾಗ ಅಲ್ಲಿ ಫಂಗಸ್ ಬೆಳಿತಕ್ಕಂತ ಸಾಧ್ಯತೆ, ಕಾಕ್ಸಿಡಿಯೋಸಿಸ್ ಸಾಧ್ಯತೆಗಳೆಲ್ಲ ಇರುತ್ತೆ.
ಹೌದು.
ನಾವು ನೇರವಾಗಿ ಕೋಳಿಗಳನ್ನ ನೀರನ್ನು ಹೊಡೆದಾಗ ಆ ಲಿಟ್ಟರ್ ತೇವ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ಸಹ ಬಹಳ ಮುಖ್ಯ.
ಹ್ಮ್.
ಇದ್ರ ಬಗ್ಗೆ ಹೆಚ್ಚು ಎಚ್ಚರಿಕೆ ವಹಿಸ್ಬೇಕು ಅವರು.
ಹೌದೌದು. ಇನ್ನೊಂದು ಪ್ರಮುಖವಾದದ್ದು, ಬೇಸಿಗೆ ರೋಗಗಳು ಕೋಳಿಗಳಲ್ಲಿ ಉಲ್ಬಣ ಆಗುವ ಸಾಧ್ಯತೆಗಳಿರ್ತವೆ, ಅದಕ್ಕೆ ಮುಂಜಾಗ್ರತೆ ಏನು ತಗೋಬೇಕು?
ನಾವು ಕೋಳಿಗಳಲ್ಲಿ ಬರ್ತಕ್ಕಂತಹ ರೋಗಗಳು ಮುಖ್ಯವಾಗಿ ನೋಡಿ, ಈಗ ಬೇಸಿಗೆಯಲ್ಲಿ ಟೆಂಪರೇಚರ್ ಜಾಸ್ತಿ ಆದ ತಕ್ಷಣ ಆಹಾರ ತಿಂತಕ್ಕಂತ ಪ್ರಮಾಣ ಕಡಿಮೆ ಆಗ್ಬಿಡ್ತದೆ.
ಹ್ಮ್
ಯಾವಾಗ ಆಹಾರ ತಿನ್ನತಕ್ಕಂತ ಪ್ರಮಾಣ ಕಡಿಮೆ ಆಗುತ್ತೆ, ಅವುಗಳಲ್ಲಿ ರೋಗ ನಿರೋಧಕ ಶಕ್ತಿ ಸಹ ಕಡಿಮೆ ಆಗ್ಬಿಡುತ್ತೆ. ಸಾಕಷ್ಟು ಬಹಳ ಮುಖ್ಯವಾದಂತ ಪೋಷಕಾಂಶಗಳು, ಅದರಲ್ಲೂ ಕೆಲವು ಜೀವಸತ್ವಗಳು, ಖನಿಜಗಳು ಸಿಗದೆ ಇರತಕ್ಕಂತ ಸಂದರ್ಭದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಯ್ತು, ಎಲ್ಲ ರೋಗಗಳಿಗೂ ಅವುಗಳಿಗೆ ಬಹಳ ಸುಲಭವಾಗಿ ತುತ್ತಾಗ್ತಕ್ಕಂತ ಸಾಧ್ಯತೆ. ಸೊ ಈ ಸಂದರ್ಭದಲ್ಲಿ ಬೇಸಿಗೆಯಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ ರೈತರು ಅಂದ್ರೆ, ಅವುಗಳಿಗೆ ಕೊಡ್ತಕ್ಕಂತ ಆಹಾರವನ್ನ ಆದಷ್ಟು ತಂಪೊತ್ತಿನಲ್ಲಿ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು.
ಹೌದು. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬೆಳಿಗ್ಗೆ ಮತ್ತೆ ಸಾಯಂಕಾಲದ ಸಮಯದಲ್ಲಿ ಅವುಗಳಿಗೆ ಹೆಚ್ಚು ಆಹಾರ ತಿಂತಕ್ಕಂತಹ ಆಸಕ್ತಿ ಇರುತ್ತೆ.
ಹ್ಮ್
ಮಧ್ಯಾಹ್ನ ತಿನ್ನೋದಿಲ್ಲ ಅವು. ಮಧ್ಯಾಹ್ನ ತಿಂದ್ರೆ ಮತ್ತೆ ದೇಹದ ಶಾಖ ಇನ್ನಷ್ಟು ಹೆಚ್ಚಾಗುತ್ತೆ, ಇನ್ನಷ್ಟು ತೊಂದರೆ ಕೊಡುತ್ತೆ.
ಹೌದು ಹೌದು.
ಹಾಗಾಗಿ ರೈತರು ಅವುಗಳಿಗೆ ಕೊಡ್ತಕ್ಕಂತಹ ಹೆಚ್ಚು ಪೋಷಕಾಂಶಗಳಿರ್ತಕ್ಕಂತಹ ಆಹಾರವನ್ನ ತಂಪೊತ್ತಿನಲ್ಲಿ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು. ಇನ್ನೊಂದು, ಹೆಚ್ಚು ಆಹಾರ ತಿನ್ನಕ್ಕಾಗಲ್ಲ, ಆದ್ರೆ ಕೋಳಿಯಲ್ಲಿ ಸಾಕಾಣಿಕೆಯಲ್ಲಿ ಆಹಾರ ಬಹಳ ಮುಖ್ಯವಾದಂತಹ ಒಂದು ಕೆಲಸವನ್ನು ನಿರ್ವಹಿಸುತ್ತೆ. ಯಾಕೆಂದ್ರೆ ಆಹಾರದ ಸಣ್ಣ ಪುಟ್ಟ ವ್ಯತ್ಯಾಸಗಳಾದ್ರೂ ಮೊಟ್ಟೆ ಪ್ರಮಾಣದಲ್ಲಿ ಕಮ್ಮಿ ಆಗುತ್ತೆ, ಮಾಂಸದ ಪ್ರಮಾಣ ಕಡಿಮೆ ಆಗುತ್ತೆ, ಮೊಟ್ಟೆ ಚಿಪ್ಪುಗಳೆಲ್ಲ ಗಟ್ಟಿಯಾಗಿರೋದಿಲ್ಲ, ತೆಳುವಾದಂತಹ ಚಿಪ್ಪು ಬೇಗ ಒಡೆದು ಹೋಗ್ತವೆ, ಈ ತರ ಸಮಸ್ಯೆ ಎಲ್ಲ ಇರ್ತದೆ.
ಮೊಟ್ಟೆ ಪ್ರಮಾಣ, ಮಾಂಸದ ಪ್ರಮಾಣ ಕಡಿಮೆ ಬಿಡತ್ತೆ. ಹೌದು, ಕಡಿಮೆ ಆಗತ್ತೆ, ಒಡೆದು ಬಿಡ್ತಾವೆ ಮೊಟ್ಟೆಗಳು. ಹೌದು. ಹ್ಮ್
ಹಾಗಾಗಿ ಆಹಾರ ಹೆಚ್ಚು ತಿನ್ನೋದ್ರ ಕಡೆಗೆ ನಾವು ಗಮನ ಹರಿಸೋದಕ್ಕಿಂತ ಬದಲಾಗಿ ಕೊಡ್ತಕ್ಕಂತ ಆಹಾರದಲ್ಲೇನೆ ಪೋಷಕಾಂಶಗಳ ಸಾಂದ್ರತೆ ಹೆಚ್ಚಿರುವಂತೆ ನಾವು ನೋಡ್ಕೋಬೇಕು.
ಹ್ಮ್ ಹ್ಮ್ ಹೌದು.
ಇದು ಬಹಳ ಮುಖ್ಯ. ಹಾಗಾಗಿನೇ ಬೇಸಿಗೆ ಸಂದರ್ಭದಲ್ಲಿ ಅವುಗಳಿಗೆ ಹೆಚ್ಚು ಎನರ್ಜಿ ಬೇಕು. ಹಾಗಾಗಿ ಕೊಬ್ಬನ್ನ ನಾವು ಆಹಾರದ ಮೂಲಕ ಕೊಡ್ತೇವೆ, ಫ್ಯಾಟ್ ಅನ್ನು. ಹಾಗೇನೆ ಖನಿಜಗಳು ಮತ್ತೆ ಜೀವಸತ್ವಗಳು.
ಹ್ಮ್
ಈ ಖನಿಜಗಳು ಮತ್ತೆ ಜೀವಸತ್ವಗಳಿಗೆ ಬಂದಾಗ ಸಾಮಾನ್ಯವಾಗಿ ನಾವು ಪುಡಿ ರೂಪದಲ್ಲಿ ಇರ್ತಕ್ಕಂಥ ಆಹಾರವನ್ನ ಕೊಟ್ರೆ ಈ ಖನಿಜಗಳು ಜೀವಸತ್ವಗಳು ತುಂಬಾ ಪುಡಿಯಾಗಿ ಅವು ಸಿಗೋದೇ ಇಲ್ಲ ಕೋಳಿಗಳಿಗೆ.
ಹ್ಮ್
ನಾವು ಕೋಳಿ ಹೆಕ್ಕಿ ಹೆಕ್ಕಿ ತಿಂತವೆ, ದಪ್ಪ ಇರ್ತಕ್ಕಂಥ ಕಾಳುಗಳು ತಿಂತವೆ, ಪುಡಿಯನ್ನ ಬಿಟ್ಬಿಡ್ತವೆ ಅಥವಾ ವೇಸ್ಟ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ.
ಹ್ಮ್
ಹಾಗಾಗಿ ಬೇಸಿಗೆಯಲ್ಲಿ ಪುಡಿ ರೂಪದಲ್ಲಿರ್ತಕ್ಕಂತಹ ಕೋಳಿ ಆಹಾರವನ್ನು ಕೊಡೋದ್ರ ಬದಲಾಗಿ ನಾವಿದು ಹೇಳ್ತೀವಿ, ಏನು ಪೆಲೆಟ್ಸ್ ಅಂತ ಹೇಳ್ತೀವಿ. ಅಂದ್ರೆ ಕಡ್ಡಿ ರೂಪದಲ್ಲಿರ್ತಕ್ಕಂಥ ಆಹಾರ ಅಥವಾ ಚೂರುಗಳ ರೂಪದಲ್ಲಿರ್ತಕ್ಕಂಥ ಆಹಾರ ಕೊಟ್ರೆ ಅವುಗಳಿಗೆ ಬೇಕಾದಂತಹ ಖನಿಜಗಳು, ಜೀವಸತ್ವಗಳೆಲ್ಲ ಅವುಗಳಿಗೆ ಸುಲಭವಾಗಿ ಸಿಗ್ತಕ್ಕಂಥದನ್ನ ನಾವು ನೋಡ್ತೇವೆ.
ಹ್ಮ್ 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 ಹ್ಮ್
ಇನ್ನು ರೋಗಗಳಿಗೆ ಬಂದ್ರೆ ವಿಶೇಷವಾಗಿ ಆ ಸಂದರ್ಭದಲ್ಲೇ ರೋಗಗಳು ಅಂತ ನಾವು ಕೋಳಿ ಸಾಕಾಣಿಕೆಯಲ್ಲಿ ಯಾವಾಗ್ಲೂ ನೋಡಲ್ಲ. ಕೋಳಿ ಸಾಕಾಣಿಕೆಯಲ್ಲಿ ಮುಂಜಾಗ್ರತೆ ಕ್ರಮವಾಗಿನೇ ಆಯಾ ಪ್ರದೇಶಗಳಲ್ಲಿರ್ತಕ್ಕಂತಹ ರೋಗಗಳಿಗೆ ನಾವು ಲಸಿಕೆಗಳನ್ನ ಹಾಕ್ಸ್ಲಿಕ್ಕೆ ಹೇಳ್ತೇವೆ.
ಹ್ಮ್ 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 ಹ್ಮ್
ಹಾಗಾಗಿ ಆ ಲಸಿಕೆಗಳನ್ನೆಲ್ಲ ಹಾಕ್ಸಿ ಮೊದಲೇ ತಯಾರಿದ್ರೆ, ಉದಾಹರಣೆಗೆ ಕೊಕ್ಕರೆ ರೋಗ, ಅದಕ್ಕೆ ಬೇಕಾದಂತಹ ಲಸಿಕೆಗಳು ಯಾವ ವಯಸ್ಸಿನಲ್ಲಿ ಹಾಕ್ಬೇಕು, ಇದನ್ನೆಲ್ಲ ಮುಂಚಿತವಾಗಿ ಹಾಕೊಂಡಿದ್ರೆ ಆ ಸಂದರ್ಭದಲ್ಲಿ ಆ ತರ ತೊಂದರೆಗಳನ್ನ ಎದುರಿಸೋದು ನಾವು ತಪ್ಪಾಗುತ್ತೆ, ಅದನ್ನ ತಪ್ಪಿಸ್ಕೊಳ್ಬಹುದು.
ಹೌದು.
ಇಲ್ಲ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದಾಗೆ ಆಹಾರದಲ್ಲಿ ಕೊರತೆ ಆಗೋದ್ರಿಂದ ರೋಗ ನಿರೋಧಕ ಶಕ್ತಿ ಕುಂಠಿತ ಆಗೋದ್ರಿಂದ ಯಾವುದೇ ರೋಗಗಳು ಸುಲಭವಾಗಿ ಅದಕ್ಕೆ ತೊಂದರೆ ಕೊಡ್ತಕ್ಕಂತಹ ಸಾಧ್ಯತೆಗಳಿರುತ್ತೆ.
ಹ್ಮ್
ಆಮೇಲೆ ನಾನೀಗ ಹೇಳಿದೆ ನೀರನ್ನು ಚಿಮುಕಿಸೋದು ಅಂತ ಸಂದರ್ಭದಲ್ಲಿ ಲಿಟ್ಟರ್ ಏನಾದ್ರು ವೆಟ್ ಆದ್ರೆ ಕಾಕ್ಸಿಡಿಯೋಸಿಸ್ ಅಂತ ಒಂದು ಪರಾವಲಂಬಿಯಿಂದ ಬರ್ತಕ್ಕಂತಹ ಒಂದು ಕಾಯಿಲೆಗಳು ಬಂದ್ಬಿಡ್ಬೋದು ಹೆಚ್ಚಾಗಿ.
ಹ್ಮ್
ಸೊ ಅವುಗಳ ಬಗ್ಗೆ ನಾವು ಎಚ್ಚರಿಕೆಯನ್ನು ಇಡಬೇಕು.
ಹ್ಮ್
ಆಹಾರದಲ್ಲೇನೆ ಈ ಕಾಕ್ಸಿಡಿಯೋಸ್ಟ್ಯಾಟ್ಸ್ ಗಳು ಅಂತ ಬರ್ತವೆ, ಈ ಸಲ್ಫಾ ಡ್ರಗ್ಸ್ ಗಳು, ಅವುಗಳನ್ನೆಲ್ಲ ಆಹಾರದ ಮೂಲಕ ಕೊಟ್ಟು ಆ ಕಾಕ್ಸಿಡಿಯೋಸಿಸ್ ಬರ್ದೇ ಇರೋ ರೀತಿಯಲ್ಲೂ ಸಹ ನಾವು ಎಚ್ಚರಿಕೆಯನ್ನ ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ.
ಹ್ಮ್ ಇನ್ನ ಮುಖ್ಯವಾಗಿ ಇಲ್ಲಿ ಏನಾದ್ರೂ ಕೋಳಿಗಳಿಗೆ ಸಾಮಾನ್ಯವಾಗಿ ಹೇಳೋದು ಮೊಟ್ಟೆ ಒಂದು ಇಳುವರಿ ಬೇಸಿಗೆಯಲ್ಲಿ ಕಡಿಮೆ ಆಗತ್ತಂತ ವಿಚಾರವನ್ನ ರೈತರು ಹೇಳ್ತಿರ್ತಾರೆ.
ರೈತರು ಹೌದು ಹೌದು
ಇದಕ್ಕೆ ಏನಾದ್ರು ವಿಶೇಷವಾಗಿ ಏನಾದ್ರು ವಿಟಮಿನ್ಸ್ ಅಥವಾ ಪ್ರಚೋದಕಗಳನ್ನ ಕೋಳಿಗಳಿಗೆ ಕೊಡ್ಲಿಕ್ಕಾಗತ್ತಾ ಬೇಸಿಗೆಯಲ್ಲಿ?
ಹೌದು ಹೌದು ಇದು ಬಹಳ ಒಳ್ಳೆ ಪ್ರಶ್ನೆ. ಅದರಲ್ಲಿ ನಾವು ಕೋಳಿ ಆಹಾರದ ಬಗ್ಗೆ ನಾನು ಹೇಳಿದಾಗ ತಂಪೊತ್ನಲ್ಲಿ ಕೊಡೋದೆಲ್ಲ ಮುಖ್ಯ.
ಹೌದು.
ಜೊತೆಯಲ್ಲಿ ಪುಡಿಯನ್ನ ಕೊಡೋದ ಬದಲಾಗಿ ನೋಡಿ, ಆಹಾರವನ್ನ ತಂಪೊತ್ತಿನಲ್ಲಿ ಕೊಡ್ತಕ್ಕಂಥದ್ದು.
ಹ್ಮ್
ಪುಡಿ ಕೋಳಿ ಆಹಾರ ಪುಡಿ ರೀತಿಯಲ್ಲಿ ಇರದೇನೆ ಪೆಲೆಟ್ಸ್ ರೂಪದಲ್ಲಿ ಅಥವಾ ಕಡ್ಡಿ ರೂಪದಲ್ಲಿ ಅಥವಾ ಕ್ರಂಬಲ್ಸ್ ಅಂತ ಹೇಳ್ತೀವಿ ನಾವು, ಚೂರು ರೂಪದಲ್ಲಿ ಇರೋದನ್ನು ಕೊಟ್ರೇನೆ ಅವುಗಳಿಗೆ ಸಿಗ್ತಕ್ಕಂಥ ಪೋಷಕಾಂಶಗಳು ಜಾಸ್ತಿ ಆಗ್ತವೆ ಒಂದು.
ಹ್ಮ್
ಅದರಲ್ಲಿ ಜೊತೆಯಲ್ಲಿ ಕೋಳಿ ಬೇಸಿಗೆಯ ಸಂದರ್ಭದಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಆಗಿ ನಾವು ವಿಟಮಿನ್ ಸಿ ಅನ್ನ ಹೆಚ್ಚು ರೀತಿಯಲ್ಲಿ ಇರೋ ಹಾಗೆ ನೋಡ್ಕೊಳ್ಬೇಕು.
ಹ್ಮ್ ಹ್ಮ್
ಅದು ಒಂದು ಸ್ಟ್ರೆಸ್ ಅನ್ನ ಕಡಿಮೆ ಮಾಡುತ್ತೆ, ಬೇಸಿಗೆಯಿಂದ ಆಗ್ತಕ್ಕಂಥ ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ತದೆ. ಹಾಗೆ ಸುಣ್ಣದ ಪ್ರಮಾಣ ಹೆಚ್ಚಿರೋ ರೀತಿಯಲ್ಲೂ ಸಹ ನೋಡ್ಕೊಳ್ಬೇಕು. ಇಲ್ಲಾಂದ್ರೆ ಮೊಟ್ಟೆಗಳ ಸೈಜ್ ಇರ್ಬೋದು, ಅವುಗಳ ಶೆಲ್ ಥಿಕ್ನೆಸ್ ಇರ್ಬೋದು, ಇವುಗಳಲ್ಲೆಲ್ಲ ಕಡಿಮೆ ಆಗ್ತಕ್ಕಂಥದ್ದನ್ನ ನಾವು ನೋಡ್ತೇವೆ.
ಹ್ಮ್
ಯಾಕೆಂದ್ರೆ ಸ್ಟ್ರೆಸ್ ಆಗಿ ಅಂದ್ರೆ ಬೇಸಿಗೆಯ ಒತ್ತಡದಿಂದ ಅವುಗಳ ಜೀರ್ಣಕ್ರಿಯೆ ಮೇಲೂ ಅದು ತೊಂದರೆ ಉಂಟು ಮಾಡುತ್ತೆ.
ಹ್ಮ್
ಜೊತೆಯಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿ ನಾವು ಈಗಾಗಲೇ ಹೇಳಿದಾಗೆ ಉಸಿರಾಟದ ಮೂಲಕ ಅವು ನೀರಿನ ಅಂಶವನ್ನು ಹೊರಗೆ ಹಾಕುವ ಸಂದರ್ಭದಲ್ಲೂ ಸಹ ಅನೇಕ ಖನಿಜಗಳನ್ನ ಹೊರಗೆ ಹಾಕಿರ್ತವೆ.
ಹ್ಮ್ ಹೌದೌದು. ಹ್ಮ್
ಸೊ ಹಾಗಾಗಿ ನಿಯಮಿತವಾಗಿ ಕೋಳಿ ನೀರು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಎಲೆಕ್ಟ್ರೋಲೈಟ್ಸ್ ಗಳನ್ನ ಕೊಡೋದು ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಅದು ಮೋಸ್ಟ್ ಇಂಪಾರ್ಟೆಂಟ್. ನಾವು ಯಾವಾಗ್ಲೂ ನೋಡ್ತೀವಿ, ನಾವು ORS ಕುಡಿಯೋದನ್ನ ಹೇಳ್ತೀವಿ ನಾವು ಬೇಸಿಗೆಯಲ್ಲಿ, ಯಾಕಂದ್ರೆ ನಾವು ಬೆವರಿಂದ ಅಷ್ಟೊಂದು ಎಲೆಕ್ಟ್ರೋಲೈಟ್ ಗಳನ್ನ ನಮ್ಮ ದೇಹದಿಂದ ಕಳ್ಕೊಂಡಿರ್ತೀವಿ ಅನ್ನೋ ದೃಷ್ಟಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ORS ಅನ್ನು ಕುಡಿದ್ರೆ ಸಾಕು, ನಮ್ಗೆ ಒಂದು ದೃಷ್ಟಿಯ ಚೈತನ್ಯ ಬರೋದನ್ನ ಗಮನಿಸ್ತೇವೆ.
ಹೌದು.
ಇದು ಕೋಳಿ ಸಾಕಾಣಿಕೆಯಲ್ಲೂ ಸಹ ಬಹಳ ಪ್ರಮುಖವಾದಂತಹ ಅಂಶ. ಎಲೆಕ್ಟ್ರಾಲ್ ಪೌಡರ್ ಗಳನ್ನ ಸಹ ನೀರಿನ ಮೂಲಕ ಪ್ರತಿದಿನ ಅವುಗಳಿಗೆ ಕೊಡ್ತಕ್ಕಂತಹ ವ್ಯವಸ್ಥೆಯನ್ನು ಸಹ ಮಾಡೋದ್ರಿಂದ ಮೊಟ್ಟೆ ಉತ್ಪಾದನೆಯಲ್ಲಿ ಆಗ್ತಕ್ಕಂತಹ ಒಂದು ಇಳಿತ ಏನಿದೆ ಅದು ನಂಬರ್ ಅಲ್ಲಿ ಇರ್ಬೋದು ಅಥವಾ ಕ್ವಾಲಿಟಿ ಎಗ್ಸ್, ಅದನ್ನ ನಾವು ಸರಿ ಮಾಡ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ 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 ಹ್ಮ್
ಆಮೇಲೆ ಆಹಾರದಲ್ಲಿ ಬಹಳ ಮುಖ್ಯವಾಗಿ ಅಮೈನೋ ಆಮ್ಲಗಳು, ಕೋಳಿ ನ್ಯೂಟ್ರಿಷನ್ನೇ ನಮ್ಗೆ ದೊಡ್ಡ ಒಂದು ಚಾಪ್ಟರ್ ಅಂತ ನಾವು ಹೇಳೋದು ಯಾವಾಗ್ಲೂ.
ಹ್ಮ್ ಪ್ರಮುಖವಾದದ್ದು.
ಬಹಳ ಪ್ರಮುಖವಾದ ಸಣ್ಣ ಯಾವ್ದೋ ಒಂದು ಅಮಿನೋ ಆಮ್ಲದಲ್ಲಿ ವ್ಯತ್ಯಾಸ ಆದ್ರೂನು ಬೇರೆ ಬೇರೆ ತೊಂದರೆಗಳನ್ನ ನಾವು ಅನುಭವಿಸ್ತೀವಿ.
ಪ್ರಮುಖವಾದದ್ದು. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಒಂದು ಕ್ವಾಲಿಟಿ ಫೀಡ್ ಅಂದ್ರೆ ಗುಣಮಟ್ಟದ ಕೋಳಿ ಆಹಾರವನ್ನ ಕಡೆ ತಗೊಂಡ್ಬರೋದ್ರ ಕಡೆಗೆ ರೈತರು ಗಮನ ಹರಿಸಿರ್ಬೇಕು.
ಹ್ಮ್
ಮತ್ತೆ ಅವರೇನೆ ತಯಾರು ಮಾಡ್ತಕ್ಕಂತ ಸಂದರ್ಭದಲ್ಲೂ ಆ ಅಂಶಗಳನ್ನೆಲ್ಲ ಗಮನ ಇಟ್ಟು ತಜ್ಞ ವೈದ್ಯರು ಏನ್ ಸ್ಥಳೀಯವಾಗಿರ್ತಾರೆ ಅಲ್ಲಿ ಸಿಗ್ತಕ್ಕಂಥದನ್ನೇ ಯಾವುದನ್ನ ಪದಾರ್ಥಗಳನ್ನ ಹೆಚ್ಚಾಗಿ ಬಳಸಬೇಕು ಅನ್ನೋದ್ರ ಕಡೆನೂ ಹೆಚ್ಚು ಗಮನ ಹರಿಸ್ಬೇಕು. ಇಲ್ಲಾಂದ್ರೆ ಬೇಸಿಗೆಯಲ್ಲಿ ಸಹಜವಾಗಿ ಅದು ಮೊಟ್ಟೆ ಉತ್ಪಾದನೆ ಇರ್ಲಿ, ಮಾಂಸದ ಉತ್ಪಾದನೆ ಇರ್ಲಿ, ನಾವು ಕಡಿಮೆ ಆಗ್ತಕ್ಕಂತ ಸಾಧ್ಯತೆ ಇರ್ತದೆ. ಹಾಗಾಗಿ ಆಹಾರ ಬಹಳ ಮುಖ್ಯ. ಅದ್ರಗಳ ಜೊತೆಯಲ್ಲಿ ಆಹಾರದಲ್ಲೇನೆ ನಾವು ಈ ಖನಿಜಾಂಶಗಳನ್ನ, ಜೀವಸತ್ವಗಳನ್ನ ಸೇರ್ಪಡೆ ಮಾಡದೇ ಇದ್ರೆ ಪ್ರತ್ಯೇಕವಾಗಿ ಅವುಗಳನ್ನ ಕೊಡ್ಬೇಕಾಗ್ಬೋದಾ ಅಥವಾ ಸೇರಿಸಬಹುದಾ, ಇದ್ರ ಬಗ್ಗೆನೂ ಹೆಚ್ಚು ಗಮನ ಹರಿಸ್ಬೇಕು.
ಇನ್ನ ಕೊನೆಯದಾಗಿ ಏನು ನಮ್ಮ ಕೋಳಿ ಸಾಕಾಣಿಕೆದಾರರಿಗೆ ಏನ್ ಹೇಳ್ತೀರಿ? ಕೊನೆಯದಾಗಿ ಬೇಸಿಗೆಯಲ್ಲಿ ಏನಾದ್ರೂ ಇವಕ್ಕೆ ಇದೇ ದಿನಾಂಕ ಅಥವಾ ವಾರ ವಾರ ಏನಾದ್ರೂ ಔಷಧಿಗಳನ್ನ ಕೊಡೋದು ಆತರ ಏನಾರ ಶೆಡ್ಯೂಲ್ ಇರುತ್ತಾ ಬೇಸಿಗೆಯಲ್ಲಿ?
ಸರಳವಾಗಿ ಮಾಡಬಹುದಾದಂತದ್ದು ರೈತರು ಅವರ ಲೆವೆಲ್ ಅಂದ್ರೆ ಚಿಕ್ಕದ ಪ್ರಮಾಣದಲ್ಲಿ ಕೋಳಿ ಸಾಕಾಣಿಕೆ ಮಾಡತಕ್ಕಂಥವ್ರು ಅವರ ಮನೆಯ ವಾತಾವರಣ, ಕೋಳಿ ಮನೆಯ ವಾತಾವರಣ ತಣ್ಣಗಿರೋ ಹಾಗೆ ನೋಡ್ಕೊಳ್ಬೇಕು. ಹಾಗಿದ್ರೆ ಕೋಳಿಗಳು ಆಹಾರವನ್ನು ಹೆಚ್ಚು ತಿಂತವೆ. ನಮಗೆ ಬೇಸಿಗೆಯಲ್ಲಿ ಆಗ್ತಕ್ಕಂಥ ತೊಂದ್ರೆ ಅಂದ್ರೆ ಅವುಗಳು ಆಹಾರ ತಿನ್ನುವ ಪ್ರಮಾಣ ಕಡಿಮೆ ಆಗ್ತದೆ. ಅದಕ್ಕೆ ಅವರು ಕಿಟಕಿಗಳಿಗೆ ಬೇಕಾದ್ರೆ ತಮ್ಮಲ್ಲಿರ್ತಕ್ಕಂಥ ಗೋಣಿ ಚೀಲಗಳನ್ನ ಒದ್ದೆ ಮಾಡಿ ಅವುಗಳನ್ನ ನೇತು ಹಾಕಿ ಗಾಳಿ ಆಡ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡಿದ್ರೆ ವಾತಾವರಣ ತಂಪಾಗ್ತಕ್ಕಂಥದ್ರ ಬಗ್ಗೆ ಗಮನ ಹರಿಸ್ಬೋದು. ಜೊತೆಯಲ್ಲಿ ನೀರನ್ನು ಚಿಮುಕಿಸ್ತಕ್ಕಂಥದ್ದು, ಮೇಲೆ ನಾವು ಏನು ತೆಂಗಿನ ಗರಿಗಳನ್ನೆಲ್ಲ ಹಾಕಿರ್ತೀವಿ ಚಾವಣಿ ಮೇಲೆ, ಹುಲ್ಲುಗಳನ್ನ ಹಾಕಿ ಅದ್ರ ಮೇಲೂ ನೀರನ್ನ ಹೊಡಿತಕ್ಕಂಥದನ್ನ ಮಾಡ್ಬೋದು. ಈಗೆಲ್ಲ ಕೋಳಿ ಮನೆಯ ಚಾವಣಿಗಳಿಗೆ ರಿಫ್ಲೆಕ್ಟರ್ಸ್ ನ ಹಾಕ್ತಾರೆ, ಹೊಡಿತಾರೆ, ಬಣ್ಣ ಪೇಂಟ್ ಗಳು ಬಂದಿದೆ. ಆ ಪೇಂಟ್ ಗಳನ್ನು ಹೆಚ್ಚು ಶಾಖವನ್ನ ಅಬ್ಸರ್ವ್ ಮಾಡ್ಲಿಕ್ಕೆ ಬಿಟ್ಕೊಡಲ್ಲ ಅವು. ಆ ತರದ ಪೇಂಟ್ ಗಳನ್ನ ಮಾಡ್ಕೊಳ್ಬಹುದು ಚಾವಣಿಗೆ ಅಂತ ಹೇಳಿದ್ರೆ ಅವಕಾಶಗಳಿದ್ರೆ ಅವುಗಳನ್ನ ಮಾಡ್ಕೊಳ್ಬೇಕು. ಬಹಳ ಮುಖ್ಯವಾಗಿ ನಾನು ಈಗಾಗ್ಲೇ ಹೇಳಿದಾಗೆ ನೀರು, ತಣ್ಣನೆಯ ನೀರು ಸದಾ ಲಭ್ಯ ಇರುವಂತೆ. ಆಮೇಲೆ ನಾವ್ ಯಾವಾಗ್ಲೂ ಹೇಳ್ತೀವಿ, ನೀರ್ ಕೊಡ್ಬೇಕಾದ್ರೆ ಒಂದು ಕೋಳಿಗೆ ಇಷ್ಟು ಜಾಗ ಬಿಡ್ಲೇಬೇಕು ಅಂತ ಹೇಳಿ. ಒಂದು ಕೋಳಿಗೆ 2.5 ಸೆಂಟಿಮೀಟರ್ ಅಷ್ಟು ನೀರ್ ಕುಡಿಯೋ ಸ್ಪೇಸ್ ಇರ್ಬೇಕಂತ ಹೇಳ್ತೀವಿ ನಾವು. ಅದು ಕಡಾಖಂಡಿತವಾಗಿ ಅದು ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ಅಂದ್ರೆ ಆಮೇಲೆ ಎಷ್ಟು ಒಂದು ಕೋಳಿ ಸಾಕಾಣಿಕೆಗೆ ಪ್ರತಿ ಕೋಳಿಗೂ ಇಷ್ಟು ಜಾಗ ಬೇಕಂತ ಇರ್ತದೆ. ಉದಾಹರಣೆಗೆ ನಮ್ಮ ಕೋಳಿ ಮನೆಯಲ್ಲಿ ನಾವು 1000 ಕೋಳಿಗಳನ್ನ ಮಾತ್ರ ಸಾಕ್ಬಹುದು. ಅಲ್ಲಿ ರೈತ ನಂಗಿಲ್ಲ ಲಾಭ ಬರಬಹುದು ಅಂತ ಹೇಳಿ 1500 ಸಾಕ್ಲಿಕ್ಕೆ ಹೋದ್ರೆ ಅಥವಾ 1100 200 ಹೆಚ್ಚು ಸಾಕ್ಲಿಕ್ಕೆ ಹೋದ್ರುನು ಸ್ಪೇಸ್ ಕಡಿಮೆ ಆಗೋದ್ರಿಂದನೂ ಆರೋಗ್ಯದಲ್ಲಿ ಅವುಗಳ ಉತ್ಪಾದನೆಯಲ್ಲಿ ಕುಂಠಿತ ಆಗೋ ಸಾಧ್ಯತೆ. 1000 ಅಂದ್ರೆ ಅದಕ್ಕಿಂತ ಹೆಚ್ಚು ಸಾಕಬಾರ್ದು, ಕಡಿಮೆ ಮಾಡ್ಕೊಳ್ಳಿ, ಜಾಸ್ತಿ ಆಗ್ಬಾರ್ದು. ಅದು ಬೇಸಿಗೆಯಲ್ಲಿ ಅದು ಇನ್ನಷ್ಟು ತೊಂದರೆ ಕೊಡುತ್ತೆ. ಯಾಕೆಂದ್ರೆ ಅವುಗಳ ಮಧ್ಯೆ ಇರ್ತಕ್ಕಂಥ ಸ್ಪೇಸ್ ಕಮ್ಮಿ ಆಗೋದ್ರಿಂದ ಗಾಳಿ ಸರಾಗವಾಗಿ ಆಡಲ್ಲ, ದೇಹದ ಉಷ್ಣತೆಯನ್ನ ಅವುಗಳಿಗೆ ಕಳ್ಕೊಳ್ಳೋದಕ್ಕಾಗಲ್ಲ. ಬದಲಾಗಿ ಉಷ್ಣತೆ ಆ ಮನೆಯಲ್ಲಿ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಷ್ಟು ಜಾಗ ಇರುತ್ತೋ ಅಷ್ಟೇ ಕೋಳಿಗಳನ್ನ ಸಾಕ್ಲಿ, ಪರಿಶುದ್ಧವಾದಂತಹ ತಣ್ಣನೆಯ ನೀರನ್ನ ಕೊಡ್ಲಿ. ಅದಕ್ಕೋಸ್ಕರ ಅವರು ಅವುಗಳ ಟ್ಯಾಂಕ್ ಅನ್ನ ಬಗ್ಗೆ ಎಚ್ಚರಿಕೆಯನ್ನ ವಹಿಸ್ಲಿ, ಅದು ಶುದ್ಧ ಮಾಡ್ಕೊಳ್ಳಿ, ಜೊತೆಯಲ್ಲಿ ಅದು ಬಿಸಿಯಾಗದ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ. ಜೊತೆಯಲ್ಲಿ ಆಹಾರದಲ್ಲಿ ಖನಿಜಗಳನ್ನ ಮತ್ತೆ ಜೀವಸತ್ವಗಳನ್ನ ಪೂರೈಕೆ, ಅದರಲ್ಲೂ ಬಹಳ ಮುಖ್ಯವಾಗಿ ವಿಟಮಿನ್ ಸಿ ಅನ್ನ ಆಹಾರದಲ್ಲಿ ಕೊಡ್ತಕ್ಕಂಥದ್ರ ಬಗ್ಗೆನೂ ಗಮನ ಹರಿಸ್ಬೇಕು. ಮತ್ತೆ ಹೆಚ್ಚು ತಿನ್ನಕ್ಕಾಗದೇ ಇರೋದ್ರಿಂದ ಕೊಬ್ಬಿನ ಅಂಶ ಇರ್ತಕ್ಕಂತ ವಸ್ತುಗಳನ್ನ ಕೊಡೋದ್ರ ಕಡೆನೂ ಗಮನ ಹರಿಸ್ಬೇಕು.
ನೆಲದ ಮೇಲೆ ಕೋಳಿ ಸಾಕಾಣಿಕೆಯನ್ನ ಮಾಡಿದಂತವ್ರು ಕ್ಲೀನಿಂಗ್ ಬಗ್ಗೆ ಕಾಳಜಿ ತಗೋಬೇಕಾ? ಲಿಟ್ಟರ್
ಬಹಳ ಮುಖ್ಯ ಸರ್, ಬಹಳ ಮುಖ್ಯ. ಯಾವಾಗ್ಲೂ ಲಿಟ್ಟರ್ ಅಂತ ಏನ್ ಹೇಳ್ತೀವಿ ನಾವು, ಸತ್ತೆ ಅಂತ ಹೇಳ್ತಿದ್ದಪ್ಪ, ಸತ್ತೆ ಪದ್ಧತಿ ಅದು.
ಅದು ಯಾವಾಗ್ಲೂ ಒಣಗಿರ್ಬೇಕು, ಒದ್ದೆ ಆಗಿರ್ಬಾರ್ದು. ಅದೇ ನಾವು ನೀರ್ ಹಾಕ್ಲಿಕ್ಕೆ ಹೋಗಿ ಅಲ್ಲಿ ಆರ್ದ್ರತೆಯನ್ನ ಜಾಸ್ತಿ ಮಾಡಿ ಅದು ಒದ್ದೆ ಆಗ್ಬಿಡ್ತು ಅಂತ ಹೇಳಿದ್ರೆ ಅದು ಉಂಡೆಗಟ್ಟತ್ತೆ. ಆಮೇಲೆ ಅಲ್ಲಿ ಫಂಗಸ್ ಬೆಳೆಯುವ ಸಾಧ್ಯತೆ ಇರ್ತದೆ.
ಹೌದು.
ಅವುಗಳಿಂದ ಮತ್ತೆ ಶಿಲೀಂಧ್ರ ಸಂಬಂಧಪಟ್ಟಂತಹ ರೋಗಗಳ ಸಾಧ್ಯತೆ ಇರ್ತದೆ. ಹಾಗಾಗಿ ಅದು ಯಾವಾಗ್ಲೂ ಒಣಗಿರೋ ರೀತಿಯಲ್ಲಿ ನೋಡ್ತಕ್ಕಂಥದ್ದು, ಮತ್ತೆ ಅದನ್ನ ಮೇಲೆ ಕೆಳಗೆ ಮಾಡ್ತಕ್ಕಂಥದ್ದನ್ನ. ಹಾಗೆ ಅವರು ನೀರನ್ನ ಒಡಿದೇ ಇದ್ದಂತ ಸಂದರ್ಭದಲ್ಲಿ ಅದೇನು ಯೂಶಲಿ ಸಮ್ಮರ್ ಅಲ್ಲಿ ಆ ಸಮಸ್ಯೆ ಆಗಲ್ಲ.
ಹೌದು.
ಆದ್ರೆ ನಾವು ಅವುಗಳನ್ನ ತಣ್ಣಗಿಡ್ಬೇಕಂತ ಹೇಳಿ ನೀರನ್ನ ಪ್ರೋಕ್ಷಣೆ ಮಾಡ್ಲಿಕ್ಕೆ ಶುರು ಮಾಡಿದಾಗ ಅದು ಫಾಗರ್ಸ್ ಆದ್ರೆ ಏನ್ ಸಮಸ್ಯೆ ಆಗಲ್ಲ. ನೇರವಾಗಿ ನೀರನ್ನು ಹೊಡೆಯೋದನ್ನ ನಾವು ನೋಡಿದೀವಿ ರೈತರು. ಹಾಗೆ ಮಾಡಿದಾಗ ಲಿಟ್ಟರ್ನ ಸಮಸ್ಯೆಗಳನ್ನ ಅನುಭವಿಸೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ಸ್ವಲ್ಪ ಎಚ್ಚರ ವಹಿಸದೇ ಇದ್ರೆ ರೂಮಿನಲ್ಲಿ ಅಂದ್ರೆ ಕೋಳಿ ಮನೆಯ ಉಷ್ಣತೆ ಏನಿದೆ ಅದು 40-38 ಡಿಗ್ರಿಗಿಂತ ಹೆಚ್ಚಾದ್ರೆ ಕೋಳಿಗಳ ಸಾಯುವ ಸಂಖ್ಯೆ ಜಾಸ್ತಿ. ಸೊ ಹಾಗಾಗಿ ಆ ಒಂದು ಟೆಂಪರೇಚರ್, ಅದು ಕ್ರಿಟಿಕಲ್ ಟೆಂಪರೇಚರ್ ಅಂತ ಹೇಳ್ತೀವಿ, 38 ಡಿಗ್ರಿ ಸೆಂಟಿಗ್ರೇಡ್. ನೋಡಿ, ವಾತಾವರಣದ ಹೊರಗೆ 42 ಇದೆ, ನಾವು ಮನೆ ಒಳಗೆ 38 ಮೇಲೆ ಹೋಗ್ದಂಗ್ ನೋಡ್ಕೊಳ್ಳಿ ಅಂತ ಹೇಳ್ತಿದೀವಿ. ಸೊ ಆ ವಾತಾವರಣವನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ನಾನು ಈಗ ಹೇಳಿದಂತ ಎಲ್ಲ ಕ್ರಮಗಳು, ತೆಂಗಿನ ಗರಿ ಹಾಕೋದು, ಒದ್ದೆ ಮಾಡ್ಬಿಟ್ಟು ಗೋಣಿ ಚೀಲಗಳನ್ನ ಕಟ್ಟೋದು, ಫಾಗರ್ಸ್ ಮಾಡ್ಲಿಕ್ಕಾದ್ರೆ ಫಾಗರ್ಸ್ ಗಳನ್ನ ಬಳಸೋದು, ಫ್ಯಾನ್ ಗಳನ್ನ ಹಾಕೊಳ್ಳೋದು, ಇದೆಲ್ಲ ಮಾಡ್ಕೊಂಡ್ರೆ ಬೇಸಿಗೆಯಲ್ಲೂ ಸಹ ನಾವು ಕೋಳಿ ಸಾಕಾಣಿಕೆಯಿಂದ ಉತ್ತಮ ಆದಾಯವನ್ನು ಗಳಿಸಲಿಕ್ಕೆ ಸಾಧ್ಯತೆ ಇದೆ.
ಒಳ್ಳೇದು ಡಾಕ್ಟರ್ BK Ramesh ಅವರೇ, ಇದುವರೆಗೂ ಬೇಸಿಗೆಯಲ್ಲಿ ಕೋಳಿ ಸಾಕಾಣಿಕೆದಾರರು ಏನು ಒಂದು ಮುಂಜಾಗ್ರತಾ ಕ್ರಮಗಳನ್ನ ತಗೋಬೇಕು ಅಂತಕ್ಕಂತ ವಿಚಾರವಾಗಿ ಒಳ್ಳೆ ಮಾಹಿತಿಯನ್ನು ನಮ್ಮ ಕೋಳಿ ಸಾಕಾಣಿಕೆದಾರರಿಗೆ ನೀಡಿದ್ರಿ. ಕೋಳಿ ಸಾಕಾಣಿಕೆದಾರರು ಇಂಥ ವಿಚಾರವನ್ನ ತಿಳ್ಕೊಂಡು ನೀವು ಹೇಳಿದಂತ ಕ್ರಮಗಳನ್ನು ಅಳವಡಿಸಿಕೊಂಡ್ರೆ ಖಂಡಿತ ಕೋಳಿಯ ಮೊಟ್ಟೆ ಉತ್ಪಾದನೆ ಕಡಿಮೆ ಆಗದಂತೆ ನೋಡ್ಕೋಬಹುದು. ಜೊತೆಗೆ ಅಷ್ಟೇ ಒಳ್ಳೆ ರೀತಿಯಿಂದ ಕೋಳಿಗಳ ಬೆಳವಣಿಗೆನೂ ಸಾಧ್ಯವಾಗುತ್ತೆ.
ಹೊರಗೆ ಸಾಕಿರ್ತಕ್ಕಂಥ ಕೋಳಿಗಳನ್ನ ಹೆಚ್ಚು ಹೊರಗೆ ಬಿಡ್ಲಿ, ತೊಂದ್ರೆ ಇಲ್ಲ.
ತೊಂದರೆ ಇಲ್ಲ ಅಂದ್ರೆ ಹಿತ್ತಲ ಸಾಕಾಣಿಕೆ ಮಾಡಿ
ತೊಂದ್ರೆ ಇಲ್ಲ. ಹಿತ್ತಲ ಸಾಕಾಣಿಕೆ ಹೆಚ್ಚು ಸೂಕ್ತ ಈ ಸಂದರ್ಭದಲ್ಲಿ. ಫ್ರೀ ರೇಂಜ್ ಸಿಸ್ಟಮ್ ಅಲ್ಲಿ ಇದ್ದಂತ ಕೋಳಿಗಳಿಗೆ ಈ ತಾಪಮಾನ ತಡ, ಆದ್ರೆ ಒಳ್ಳೆ ನೀರನ್ನು ಕೊಡೋದ್ರ ಕಡೆ ಅವ್ರ ಗಮನ.
ಹೌದೌದು
ಈ ವರ್ಷ IMD ಇಂದ ಭಾರತೀಯ ಹವಾಮಾನ ಇಲಾಖೆ ಹೆಚ್ಚು ಬಿಸಿಲು ಇನ್ನೂ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹೌದು, ಒಳ್ಳೆ.
ಅದು ದಕ್ಷಿಣ ರಾಜ್ಯಗಳಿಗೆ ಇಲ್ಲದೆ ಇದ್ರೂನು ಈಗ ನೋಡ್ತಾ ಇದ್ರೆ, ವಾತಾವರಣ ನೋಡ್ತಾ ಇದ್ರೆ ಹೆಚ್ಚು ಹವಾಮಾನ ತಾಪಮಾನ ಜಾಸ್ತಿ ಆಗ್ಬೋದು ಅನ್ನೋದನ್ನು ಕಂಡು ಬರ್ತಾ ಇದೆ.
ಹೌದೌದು. ಹ್ಮ್ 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 ಹ್ಮ್
ಹಾಗಾಗಿ ಮುನ್ನೆಚ್ಚರಿಕೆ ವಹಿಸೋದು ಬಹಳ ಮುಖ್ಯ.
ಬಹಳ.
ರೈತರಿಗೆ ಒಳ್ಳೇದಾಗ್ಲಿ, ಮುನ್ನೆಚ್ಚರಿಕೆಯನ್ನು ವಹಿಸಿ. ತಮಗೂ ಸಹ ಈ ಒಂದು ಅವಕಾಶವನ್ನು ನೀಡಿದ್ದಕ್ಕೆ ಧನ್ಯವಾದಗಳು.
ಇದುವರೆಗೆ ಬೇಸಿಗೆಯಲ್ಲಿ ಕೋಳಿ ಸಾಕಾಣಿಕೆದಾರರು ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಕುರಿತು ಡಾಕ್ಟರ್ ವಿಕೆ ರಮೇಶ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಡಾಕ್ಟರ್ ವಿಜಿ ಬಾವಲತ್ತಿ.